ಜನನಿಯ ತನುಜಾತೆ, ಜಯ ಹೇ Karanataka ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಕುಮಾರವ್ಯಾಸನ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ತಾರಕ ರಾಮಾನಂದ ಕಬೀರನ ಭಾರತ ಜನನಿಯ ತನುಜ. ಕಂಕಣ ಶಕಟರ ನೆಚ್ಚಿನ ವೀರ ಕೃಷ್ಣ ಶರಾವತಿ ತುಂಗ, ಕಾವೇರಿಯ ವರರಂಗ.
ಅಂತ ಮಹದಾಶೆಯನ್ನ ಇಟ್ಕೊಂಡು ವಿಶೇಷ ಅನುದಾನವನ್ನ ಮುತುವರ್ಜಿಯನ್ನು ವಹಿಸಿ ನಮ್ಮ ಜಿಲ್ಲೆಗೆ ತಂದು ಇವತ್ತಿನ ದಿವಸ ಮತ್ತೆ ನಾಳೆ ದಿನ 2 ದಿನಗಳ ಕಾಲ ಈ ಯೋಗೋತ್ಸವನ್ನ ಮಾಡಲಿಕ್ಕಿದ್ದಾರೆ. ಇವತ್ತಿನ ಮೊದಲನೇ ದಿನದ ಈ ಕಾರ್ಯಕ್ರಮ ಆದ ನಂತರ ನಾಳೆ ರಂಗಮಂದಿರದಲ್ಲಿ ಚಿಂತನ ಗೋಷ್ಠಿಗೆ ರಾಜ್ಯ ಮಟ್ಟದ ಯೋಗೋತ್ಸವವನ್ನು ತಂದಿರತಕ್ಕಂತಹ ಶ್ರೀ ಸಂಗಮೇಶ್ ಬಬಲೇಶ್ವರ ಅವರಿಗೆ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಗೌರವಾನ್ವಿತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗೌರವಾನ್ವಿತ ಪೊಲೀಸ್ ವರಿಷ್ಠಾಧಿಕಾರಿ, ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಧನ್ಯವಾದಗಳು ಸರ್. Thank you sir.
ಕೂಡ ಯೋಗವನ್ನು ಅಭ್ಯಾಸ ಮಾಡುವ ಪದ್ಧತಿ ತುಂಬಾ ಜಾಸ್ತಿ ಆಗ್ತಾ ಇದೆ. ನಾವೆಲ್ಲ ವೆಸ್ಟರ್ನ್ ಕಂಟ್ರೀಸ್ ಅವರ ಒಂದು ಹ್ಯಾಬಿಟ್ಸ್, ಅವರ ಒಂದು ಲೈಫ್ ಸ್ಟೈಲ್ಗೆ ನಾವು ಹೋಗ್ತಾ ಇದೀವಿ. ಆದ್ರೆ ನಾವು ಲೈಕ್ ನಮ್ಮ ಊಟ ಇರಲಿ, ನಮ್ಮ ಡ್ರೆಸ್ ಇರಲಿ, ನಮ್ಮ ವೆಹಿಕಲ್ಸ್ ಇರಲಿ, ನಮ್ಮ ಎಜುಕೇಶನ್ ಇರಲಿ, ಅದೆಲ್ಲ ವೆಸ್ಟರ್ನ್ ಸ್ಟೈಲ್ಗೆ ನಾವು ಹೋಗ್ತಾ ಇದೀವಿ. ಆದ್ರೆ ಅವರೆಲ್ಲ ನಮ್ಮ ಭಾರತ ದೇಶದ ಈ ಒಂದು ಯೋಗ ಇರಲಿ, ನಮ್ಮ ಫುಡ್ ಹ್ಯಾಬಿಟ್ಸ್ ಇರಲಿ, ಇದಕ್ಕೆ ಅವರು ಶಿಫ್ಟ್ ಆಗ್ತಾ ಇದ್ದಾರೆ. ಸೊ ನಾವು ಎಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ಯೋಗವನ್ನು ನಾವು ಏನ್ ಮಾಡ್ತಾ ಇದೀವಿ, ವರ್ಷಕ್ಕೊಮ್ಮೆ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯಂದು ಮಾತ್ರ ನಾವು ಮಾಡುವ ಒಂದು ಪದ್ಧತಿ ಈಗ ಬಹಳಷ್ಟು ಮಂದಿಗೆ ಆಗಿಬಿಟ್ಟಿದೆ. ಆದ್ರೆ ಕೆಲವೇ ಕೆಲವರು ಮಾತ್ರ ಅವರು ತಮ್ಮ ದೈನಂದಿನ ಕೆಲಸಗಳ ಮಧ್ಯದಲ್ಲಿ ಕೂಡ ಪ್ರತಿದಿನ ಅಭ್ಯಾಸ ಮಾಡುವುದು ಸತತವಾಗಿ ಮುಂದುವರಿತಾ ಇದ್ದಾರೆ. ಸೊ ನಾವು ಎಲ್ಲರೂ ಕೂಡ ಡೈಲಿ ಅಟ್ಲೀಸ್ಟ್ ಒಂದು ಅರ್ಧ ತಾಸಾದ್ರೂ ಈ ಒಂದು ಯೋಗವನ್ನು ನಾವು ಮನೆಯಲ್ಲಿಯೋ ಅಥವಾ ನಮ್ಮ ಶಾಲೆ ಕಾಲೇಜುಗಳಲ್ಲಿಯೋ ನಾವು ಅಭ್ಯಾಸ ಮಾಡಬೇಕಾಗುತ್ತೆ. ಅದರಲ್ಲಿ ಈ ವರ್ಷ Yoga for one earth one health, ಆದ್ರೆ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಒಂದು ಥೀಮ್ ಅನ್ನು ಇಟ್ಕೊಂಡು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ.
ಪೂಜ್ಯ ಧನ್ವಂತರಿಯವರನ್ನ ಸ್ಮರಣೆ ಮಾಡಿ Karanataka ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ Karanataka ಬಾಲ ವಿಕಾಸ ಅಕಾಡೆಮಿ ಧಾರವಾಡ, ಜಿಲ್ಲಾ ಆಯುಷ್ ಇಲಾಖೆ Vijayapura ಇವರ ಸಂಯುಕ್ತ ಆಶ್ರಯದಲ್ಲಿ 11ನೇ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾಗೂ ರಾಜ್ಯ ಮಟ್ಟದ ಯೋಗೋತ್ಸವ ಕಾರ್ಯಕ್ರಮವನ್ನ ಬಸವನಾಡಿನ ನಮ್ಮ ಎಲ್ಲ ಹೆಮ್ಮೆಯ ಮುದ್ದು ಮಕ್ಕಳು, ಸಹೋದರ ಸಹೋದರಿಯರು, ತಾಯಂದಿರು, ಹಿರಿಯರು, ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವವರು ಈ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ನಮಗೆಲ್ಲ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನು ತಟ್ಟಿ, ಅದರಲ್ಲೂ ವಿಶೇಷವಾಗಿ ಮಕ್ಕಳ ಕಾರ್ಯಕ್ರಮ, ಆ ಮೂಲಕ ಮಕ್ಕಳು ಸಮಾಜದ ಮುಖ್ಯವಾಹಿನಿಗೆ ಬರುವ ಎಲ್ಲ ತರಬೇತಿಯನ್ನ, ಸಂಸ್ಕಾರವನ್ನ, ಅವರಿಗೆ ಆರೋಗ್ಯಯುತವಾದ ಜೀವನವನ್ನ ಕಲ್ಪಿಸಿಕೊಡಬೇಕು ಅಂತಕ್ಕಂಥ ಸದಾಶಯದಿಂದ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ವಿಶೇಷವಾಗಿ ಮಕ್ಕಳಿಗಾಗಿ ಇರುವ ಕಾರ್ಯಕ್ರಮಗಳಲ್ಲೆಲ್ಲ ಅವರು ಪರೋಕ್ಷ ಅಪರೋಕ್ಷವಾಗಿ ಸಹಕಾರ ನೀಡ್ತಿರ್ತಕ್ಕಂಥ ನನ್ನ ಆತ್ಮೀಯರು, ಮುಖ್ಯ ಅತಿಥಿಗಳಾಗಿರುವವರು, ವಿಶೇಷವಾಗಿ ನಮ್ಮ ಇಲಾಖೆಯ ಅಂಗನವಾಡಿ ಮಕ್ಕಳ ಬಗ್ಗೆ ವಿಶೇಷ ಮುತುವರ್ಜಿಯನ್ನು ವಹಿಸಿ ರಾಜ್ಯದಲ್ಲಿಯೇ ಮಾದರಿ ಅಂಗನವಾಡಿಗಳನ್ನಾಗಿ ಮಾಡಲು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ MB Patil ಸಾಹೇಬರ ಮತ್ತು ಜಿಲ್ಲಾಧಿಕಾರಿಗಳ ಒಂದು ಸಹಕಾರದೊಂದಿಗೆ, ಸಲಹೆಯೊಂದಿಗೆ ಅತ್ಯುತ್ತಮವಾದ ಕಾರ್ಯವನ್ನು ನಿರ್ವಹಿಸುತ್ತಿರುವ ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ರಿಷಿ ಆನಂದ್ ಸರ್ ಅವರೇ, ಈ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸರ್ ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಅಪರ ಜಿಲ್ಲಾಧಿಕಾರಿಗಳು, ನಮ್ಮ ಮತಕ್ಷೇತ್ರದ ಗೆನ್ನೂರು ಗ್ರಾಮದ ಅತ್ಯಂತ ಕಡು ಬಡತನದಲ್ಲಿ ಬೆಳೆದು ಇವತ್ತು ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಇದೇ ಜಿಲ್ಲೆಗೆ ಅಪರ ಜಿಲ್ಲಾಧಿಕಾರಿಯಾಗಿ ಬಂದಿರುವ, ಕತ್ತಲೆಯಲ್ಲಿ ಬೆಳಕನ್ನ ಕಂಡುಕೊಂಡಿರ್ತಕ್ಕಂಥ, ಕತ್ತಲುಂಡ ಬೆಳಕು ಅಂತ ಹೇಳ್ತಾರೆ, ಅಂತ ಒಬ್ಬ ತಾಯಿ ಹೃದಯದ ಅಧಿಕಾರಿಯಾಗಿರ್ತಕ್ಕಂಥ ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ್ ಗೆನ್ನೂರ್ ಸರ್ ಅವರೇ, ಈಸಿಯಾಗಿ ಸಿಇಒರವರು ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳನ್ನು ಸಬಲೀಕರಣಗೊಳಿಸಲಿಕ್ಕೆ ಸದಾ ಶ್ರಮಿಸುತ್ತಿರುವಂತಹ ಸಹೋದರ ಆಜೂರ್ ಸರ್ ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಯಂಗ್ ಅಂಡ್ ಎನರ್ಜೆಟಿಕ್ ಅಧಿಕಾರಿ, ಅವರು ಇನ್ನೇನು ಒಂದು ವರ್ಷದಲ್ಲಿ ನಿವೃತ್ತಿ ಆಗ್ತಾರೆ, ಆದರೆ ಕ್ರಿಯಾಶೀಲತೆಗೆ ಯಾವತ್ತೂ ವಯಸ್ಸಾಗಿರೋದಿಲ್ಲ ಅನ್ನೋದಕ್ಕೆ ಬಹಳ ಕ್ರಿಯಾಶೀಲವಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿರ್ತಕ್ಕಂಥ ಹಿರಿಯರಾದ ಕೆ.ಕೆ. ಚವ್ಹಾಣ್ ರವರೇ, ಈ ಸಮಾರಂಭದಲ್ಲಿ ಆಯುಷ್ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿರುವಂತಹ ಮತ್ತು ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿರ್ತಕ್ಕಂತಹ ಸಹೋದರಿ ಡಾಕ್ಟರ್ ವಿದ್ಯಾವತಿ ಅಥಣಿ ಅವರೇ, ಕಾರ್ಯಕ್ರಮಕ್ಕೆ ನಿರೂಪಣೆ ಈ ನಾಡಿನ ನಾಳಿನ ಭವಿಷ್ಯದ ಆಶಾಕಿರಣಗಳ ಮುಖದಲ್ಲಿ ಆತ್ಮವಿಶ್ವಾಸವನ್ನ, ಕಣ್ಣುಗಳಲ್ಲೊಂದು ಹೊಸ ಸಂಚಲನವನ್ನ, ಈ ರಾಷ್ಟ್ರದ ನಾಡಿನ ಬೆಳಕಾಗುವ ನಿಟ್ಟಿನಲ್ಲಿ ಅವರನ್ನು ರೂಪಿಸುವ ಈ ಒಂದು ಪುಣ್ಯ ಕಾರ್ಯಕ್ಕೆ ತಾವೆಲ್ಲ ಸಹಕಾರ ನೀಡಬೇಕು ಅಂತ ಆಶಿಸಿ, ಅನುದಾನಕ್ಕಿಂತ ಹೃದಯವಂತಿಕೆ ಬಹಳ ಮುಖ್ಯ, ಅದ್ದೂರಿತನಕ್ಕಿಂತ ಅರ್ಥಪೂರ್ಣವಾಗಿ ಮಕ್ಕಳನ್ನು ತಲುಪುವುದು ಬಹಳ ಮುಖ್ಯ ಅಂತ ಭಾವಿಸಿಕೊಂಡಿರುವ ನನ್ನ ಆಶಯಕ್ಕೆ ಜಿಲ್ಲಾಡಳಿತ ಮತ್ತು ಸಚಿವರು, ಮುಖ್ಯಮಂತ್ರಿಗಳು ನೀವೆಲ್ಲ ಬೆಂಗಾವಲಾಗಿ ನಿಂತರೆ ನನ್ನ ಅವಧಿಯಲ್ಲಿ ನನ್ನ ಆತ್ಮತೃಪ್ತಿಯಿಂದ ಅತ್ಯಂತ ಸಾರ್ಥಕವಾದ ಕೆಲಸಗಳನ್ನು ಮಾಡೋದರ ಮೂಲಕ ನಿಮ್ಮೆಲ್ಲರ ಪ್ರೀತಿಯ ಋಣವನ್ನು ತೀರಿಸ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ, ತಮ್ಮೆಲ್ಲರಿಗೂ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ನಾಯಕರಾದ MB Patil ಸಾಹೇಬರು ವಿದೇಶಿ ಪ್ರವಾಸದಲ್ಲಿರೋದ್ರಿಂದ ನಮ್ಮೆಲ್ಲ ಜಿಲ್ಲೆಯ ನಾಡಿನ ಜನತೆಗೆ ರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಅವರು ಕೂಡ ಯೋಗ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನನಗೆ ದೂರವಾಣಿ ಮೂಲಕ ಮಾತನಾಡಿ ಬಂದು ಉದ್ಘಾಟನೆ ಮಾಡಬೇಕಾಗಿತ್ತು, ನೀವು ಅನಿವಾರ್ಯ ಕಾರಣದಿಂದ ಹೀಗಾಗಿದೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿರುವ ಅವರಿಗೂ ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೂ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವಿಶ್ವಕ್ಕೆ ಕೊಟ್ಟಿರುವಂತಹ ಅದ್ಭುತ ಕಾಣಿಕೆ ನಮ್ಮ ಭಾರತ ದೇಶ ಕೊಟ್ಟಿರುವಂತಹದ್ದು. ಎಲ್ಲರೂ ಜೊತೆಗೂಡಿ ಪ್ರಾರ್ಥನೆಯನ್ನ ಜೋರಾಗಿ ಸ್ಪಷ್ಟವಾಗಿ ಒಂದೇ ಸ್ವರದಲ್ಲಿ ಹೇಳೋಣ. ಎರಡೂ ಹಸ್ತಗಳನ್ನ ಜೋಡಿಸಿ ಎದೆ ಮುಂದೆ ಧ್ಯಾನಾತ್ಮಕ ಆಸನದಲ್ಲಿ ಕುಳಿತುಕೊಳ್ಳಿ. ಪದ್ಮಾಸನ, ಸಿದ್ಧಾಸನ, ವಜ್ರಾಸನ ಅಥವಾ
ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ಈ ಟೊಂಕ ಭಾಗವನ್ನ ಮುಂದೆ ಪ್ರೆಸ್ ಮಾಡ್ತಾ ಎದೆ ಭಾಗವನ್ನ ಸಂಪೂರ್ಣ ವಿಶಾಲ ವಿಸ್ತಾರ ಮಾಡ್ತಾ ಸಾಧ್ಯವಾದಷ್ಟು ಹಿಂದೆ ಹೋಗೋದು. ಉಸಿರು ಒಳಗೆ ಏಕ್, ಉಸಿರು ಹೊರಗೆ ಹಾಕ್ತಾ ಹಿಂದೆ.
ದೋ, ಉಸಿರು ತೆಗೆದುಕೊಳ್ತಾ ಮೇಲೆ ವಿಶ್ರಾಂತಿ. ಕತ್ತಿನ ಅಭ್ಯಾಸವನ್ನ ಮಾಡೋಣ. ಎರಡೂ ಹಸ್ತಗಳು, ಕೈಗಳು ಟೊಂಕದ ಮೇಲಿರಲಿ ಮಾಡುವಂತಹದ್ದು. ನಾನು ಹೇಳಿದ ಹಾಗೆ ತಾವು ಉಸಿರಿನ ಜೊತೆಗೆ ಮಾಡುವಂತಹದ್ದು. ಉಸಿರು ಒಳಗೆ, ಉಸಿರು ಹೊರ ಹಾಕ್ತಾ ಸಂಪೂರ್ಣ ಗದ್ದವನ್ನ ಎದೆಗೆ ತಾಗಿಸಿ. ಏಕ್, ದೋ, ಉಸಿರು ತೆಗೆದುಕೊಳ್ತಾ ಮೇಲೆ ಮತ್ತೆ ಸಂಪೂರ್ಣ ಉಸಿರನ್ನ ಹೊರ ಹಾಕ್ತಾ ಹಿಂದೆ. ತೀನ್, ಉಸಿರು ತೆಗೆದುಕೊಳ್ತಾ ಮಧ್ಯಕ್ಕೆ ಮತ್ತೆ ಉಸಿರು ಹೊರಗೆ ಹಾಕ್ತಾ ಮುಂದೆ. ಚಾರ್, ಮಧ್ಯಕ್ಕೆ ಬಂದಾಗ ಯಾವಾಗಲೂ ಉಸಿರು ಒಳಗೆ. ಬಲಭುಜವನ್ನ, ಗದ್ದವನ್ನ ಬಲಭುಜಕ್ಕೆ ಸ್ಪರ್ಶ ಮಾಡುವಂತಹದ್ದು ಮತ್ತು ಎಡಭುಜಕ್ಕೆ ಸ್ಪರ್ಶ ಮಾಡುವಂತಹದ್ದು. ಉಸಿರು ಒಳಗೆ, ಏಕ್, ಉಸಿರು ಹೊರ ಹಾಕ್ತಾ. ಮುಂದಿನ ಅಭ್ಯಾಸ ವಿಶ್ರಾಂತಿ. ಇದು ಮಂಡಿ ನೋವನ್ನ ನಿವಾರಣೆ. ಬ್ಯಾಲೆನ್ಸ್. ದೋ, ವಿಶ್ರಾಂತಿ.